ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ನಾನು ದರ್ಶನ್ ಹುಣಸೂರು. ಬಿಗ್ ಬಾಸ್ ನಿರೂಪಕನಾಗಿ ಬರ್ತಾರಂತೆ ಈ ಒಬ್ಬ ಖ್ಯಾತ ನಟ. ಶೋ ವೀಕ್ಷಕರು ಇವರನ್ನ ಒಪ್ಪಿಕೊಳ್ತಾರ? ಬಿಗ್ ಬಾಸ್ ಅನ್ನುವಂತಹ Reality show ಎಲ್ಲಾ ಭಾಷೆಗಳಲ್ಲೂ ಕೂಡ ಸಾಕಷ್ಟು ಜನಪ್ರಿಯತೆ ಗಳಿಸಿದೆ. ಕನ್ನಡದಲ್ಲೂ ಕೂಡ ಈ Reality show ಭಾರಿ ಪ್ರಸಿದ್ಧಿಯಾಗಿರುವಂತದ್ದು. ಅಧಿಕ ಟಿಆರ್ಪಿ ಇರುವಂತಹ Reality show ಅಂತ ಕೂಡ ಅನ್ನಿಸ್ಕೊಂಡಿದೆ. ಇನ್ನು ಕರ್ನಾಟಕದಲ್ಲಿ ಬಿಗ್ ಬಾಸ್ ಹನ್ನೊಂದು ಸೀಸನ್ಗಳನ್ನ ಪೂರೈಸಿ ಈ ವರ್ಷ ಹನ್ನೆರಡನೇ ಸೀಸನ್ ಇನ್ನೇನು ಕೆಲವೇ ತಿಂಗಳಿನಲ್ಲಿ ಪ್ರಾರಂಭ ಆಗ್ತಾ ಇದೆ. Kichha Sudeep ಅವರು ಬಿಗ್ ಬಾಸ್ಗೆ ವಿದಾಯವನ್ನ ಹೇಳ್ಬಿಟ್ಟಿದ್ದಾರೆ. ಹಾಗಾದ್ರೆ ಹನ್ನೆರಡನೇ ಸೀಸನ್ಗೆ ನಿರೂಪಕರು ಯಾರು ಅನ್ನುವಂತಹ ಕುತೂಹಲ ಸಹಜವಾಗಿ ಇರುತ್ತೆ. ಈ ಮಧ್ಯೆ ಬಿಗ್ ಬಾಸ್ ತೆಲುಗು ಸೀಸನ್ ಒಂಬತ್ತರಲ್ಲೂ ಕೂಡ ನಿರೂಪಕರು ಬದಲಾಗ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ತೆಲುಗು ಬಿಗ್ ಬಾಸ್ ಶೋ ಅನ್ನ ಅಕ್ಕಿನೇನಿ ನಾಗಾರ್ಜುನ್ ಅವರು ನಿರೂಪಣೆ ಮಾಡುವಂತದ್ದು ಗೊತ್ತೇ ಇದೆ. ಹಲವು ವರ್ಷಗಳಿಂದಲೂ ಕೂಡ ನಾಗಾರ್ಜುನ್ ಅವರು ನಿರೂಪಣೆಯನ್ನ ಮಾಡ್ತಾ ಬರ್ತಿದ್ದಾರೆ. ಆದ್ರೆ ಈ ಸಲ ಬಿಗ್ ಬಾಸ್ ನಿರೂಪಣೆಗೆ ನಂದಮೂರಿ ಬಾಲಕೃಷ್ಣ ಅವರನ್ನ ಕರೆತರುವಂತಹ ಪ್ರಯತ್ನಗಳು ನಡೀತಾ ಇದೆ ಅನ್ನುವಂಥದ್ದು ಕೂಡ ಬಲವಾಗಿ ಬರ್ತಾ ಇರುವಂತಹ ವರದಿಗಳು ಅಂತಾನೆ ಹೇಳಬಹುದು. ಇನ್ನು ವಿಜಯ್ ದೇವರಕೊಂಡ ಅವರ ಹೆಸರು ಕೂಡ ಕೇಳಿ ಬರ್ತಾ ಇರುವಂತದ್ದು. ಹೌದು, ಬಿಗ್ ಬಾಸ್ ತೆಲುಗು ಸೀಸನ್ ಅನ್ನ ಕಳೆದ ಆರು ವರ್ಷಗಳಿಂದಲೂ ಕೂಡ ಅಕ್ಕಿನೇನಿ ನಾಗಾರ್ಜುನ್ ಅವರೇ ನಿರೂಪಣೆಯನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಆದ್ರೆ ಈ ವರ್ಷ ಅವರೊಂದಿಗಿನ ಕಾಂಟ್ರಾಕ್ಟ್ ಮುಗಿದು ಹೋಗಿರುವಂತಹ ಹಿನ್ನೆಲೆಯಲ್ಲಿ ಸೀಸನ್ ಒಂಬತ್ತರಲ್ಲಿ ನಿರೂಪಕರು ಬದಲಾಗ್ತಾರೆ ಅನ್ನುವಂತಹ ವಿಚಾರ ಇದೀಗ ಎಲ್ಲೆಡೆಯಲ್ಲಿ ಬಲವಾಗಿ ಹರಡಿರುವಂತದ್ದು. ಕೇವಲ ಸ್ವಲ್ಪ ದಿನಗಳ ಹಿಂದೆ ವಿಜಯ್ ದೇವರಕೊಂಡ ಅವರ ಹೆಸರು ಕೇಳಿ ಬಂದಿತ್ತು. ನಾಗಾರ್ಜುನ್ ಬದಲಾಗಿ ವಿಜಯ್ ದೇವರಕೊಂಡ ಬರ್ತಾರೆ ಅಂತಲೂ ಕೂಡ ಹೇಳಲಾಗಿತ್ತು. ಆದ್ರೆ ಇದೀಗ ನಂದಮೂರಿ ಬಾಲಕೃಷ್ಣ ಅಂದ್ರೆ ಬಾಲಯ್ಯ ಅವರ ಹೆಸರುಗಳು ಕೇಳಿ ಬರ್ತಾ ಇದೆ. ಹಾಗಂತ ಬಿಗ್ ಬಾಸ್ ನಿರ್ಮಾಪಕರಿಂದ ಯಾವುದೇ ರೀತಿಯಾದಂತಹ ವಿಚಾರ ಇನ್ನೂ ಕೂಡ ದೃಢವಾಗಿಲ್ಲ. ಇನ್ನೊಂದು ಮಾಹಿತಿಯ ಪ್ರಕಾರವಾಗಿ ಬಿಗ್ ಬಾಸ್ ನಿರ್ಮಾಣ ತಂಡ ಏನಿದೆ, ಈಗಾಗಲೇ ನಾಗಾರ್ಜುನ್ ಅವರಿಗೆ ಹಣವನ್ನ ಪಾವತಿಸಿ ಕಾಂಟ್ರಾಕ್ಟ್ ನವೀಕರಣವನ್ನ ಮಾಡಿದೆ. ನಿರೂಪಣೆಯನ್ನ ನೀವೇ ಮಾಡಬೇಕು ಅಂತ ಕೂಡ ಹೇಳಲಾಗಿದೆ ಅಂತೆ. ಬಿಗ್ ಬಾಸ್ ಮೊಟ್ಟ ಮೊದಲ ಶೋ ಎರಡ್ ಸಾವಿರದ ಹದಿನೇಳರಲ್ಲಿ ಆರಂಭ ಆಗಿತ್ತು. ಮೊದಲ ಸೀಸನ್ ಅನ್ನ ಜೂನಿಯರ್ ಎನ್ ಟಿ ಆರ್ ಅವರು ನಿರೂಪಣೆ ಮಾಡಿದ್ರು. ಸೀಸನ್ ಎರಡಕ್ಕೆ ನಾನಿ ಅವರು ನಿರೂಪಕರಾಗಿ ಬಂದಿದ್ರು. ಆದರೆ ಮೂರನೇ ಸೀಸನ್ ನಿಂದ ಅಕ್ಕಿನೇನಿ ನಾಗಾರ್ಜುನ್ ಅವರೇ ನಿರೂಪಕರಾಗಿದ್ದಾರೆ. ಬಿಗ್ ಬಾಸ್ ಸೀಸನ್ ಒಂಬತ್ತು ಸೆಪ್ಟೆಂಬರ್ ನಿಂದ ಆರಂಭ ಆಗುತ್ತೆ ಅಂತ ಹೇಳಲಾಗ್ತಾ ಇರುವಂತದ್ದು. ತೆರೆಮರೆಯಲ್ಲೂ ಕೂಡ ಈಗಾಗಲೇ ಸಿದ್ಧತೆಗಳು ಶುರುವಾಗ್ತಾ ಇದೆ. ಸ್ಪರ್ಧಿಗಳ ಹುಡುಕಾಟವೂ ಕೂಡ ಜೋರಾಗಿ ನಡೀತಾ ಇದೆ ಅನ್ನುವಂತಹ ವರದಿಯಾಗಿದೆ. ಇದೆಲ್ಲದರ ಮಧ್ಯೆ ಕನ್ನಡದ ಬಿಗ್ ಬಾಸ್ ಸೀಸನ್ ಅಲ್ಲೂ ಕೂಡ ಈ ಬಾರಿ ಯಾರು ನಿರೂಪಕರಾಗಿ ಬರ್ತಾರೆ ಅನ್ನುವಂಥದ್ದು ಸಾಕಷ್ಟು ಅಚ್ಚರಿಯ ಜೊತೆಗೆ ಕುತೂಹಲಕಾರಿಯಾಗಿರುವಂತಹ ವಿಚಾರ. ಇದರಲ್ಲಿ ರಮೇಶ್ ಅರವಿಂದ್, ಡಾಲಿ ಧನಂಜಯ್, ರಿಯಲ್ ಸ್ಟಾರ್ ಉಪೇಂದ್ರ ಅಥವಾ ರಿಷಬ್ ಶೆಟ್ಟಿ ಯಾರು ಬೇಕಾದರೂ ನಿರೂಪಕರಾಗಬಹುದು. ಆದ್ರೆ ನಿರೂಪಕರು ಯಾರಾಗ್ತಾರೆ, ಇವರನ್ನ ಪ್ರೇಕ್ಷಕರು Sudeep ಅವರ ಸ್ಥಾನದಲ್ಲಿ ಒಪ್ಪಿಕೊಳ್ತಾರಾ ಅನ್ನುವಂಥದ್ದು ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿರುವಂತದ್ದು. ಇದೆಲ್ಲದರ ನಡುವೆ ಈಗಾಗಲೇ Kannada bigg boss ಸೀಸನ್ ಹನ್ನೆರಡಕ್ಕೆ ನಿರೂಪಕರಿಗಾಗಿ ಸಾಕಷ್ಟು ಮಾತುಕತೆಗಳು ನಡೀತಾ ಇದೆ. ಜೊತೆಗೆ ಸ್ಪರ್ಧಿಗಳ ಹುಡುಕಾಟ ಕೂಡ ನಡೀತಾ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಸೀಸನ್ ಹನ್ನೆರಡು bigg boss Kannada ಇನ್ನೇನು ಕೆಲವೇ ತಿಂಗಳಿನಲ್ಲಿ ಶುರುವಾಗೋದಕ್ಕೆ ಸಿದ್ಧತೆಗಳು ನಡೀತಾ ಇರುವಂತದ್ದು. ನಿರೂಪಕರು ಯಾರಾಗ್ತಾರೆ ಕಾದು ನೋಡೋಣ. ಇದು ಈ ಹೊತ್ತಿನ ವಿಶೇಷ ಮಾಹಿತಿ. ಇದೇ ರೀತಿಯಾದಂತಹ ಹಲವಾರು ವಿಡಿಯೋಗಳಿಗಾಗಿ ನಿಮ್ಮ ಮಿತ್ರರ ಮಿತ್ರ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.